Welcome back to Shree's vlog. ಎಲ್ರಿಗೂ ನಮಸ್ಕಾರ. ನಾವಿವತ್ತು ಬಂದಿರುವ ಸ್ಥಳ ಮಾಗಡಿಯ ಶ್ರೀ ರಂಗನಾಥ ಸ್ವಾಮಿ ದೇವಸ್ಥಾನ. ಮಾಗಡಿಯ ರಂಗನಾಥ ಸ್ವಾಮಿ ದೇವಾಲಯವು ಕರ್ನಾಟಕದ ರಾಜ್ಯದ ರಾಮನಗರ ಜಿಲ್ಲೆಯ magadi ಎಂಬ ಪಟ್ಟಣದಲ್ಲಿದೆ. ಮಾಗಡಿಯನ್ನು ಮಾಂಡವಿ ಕ್ಷೇತ್ರ, ಸ್ವರ್ಣಚಲ ಮತ್ತು ತಿರುಮಲೆ ಮುಂತಾದ ವಿವಿಧ ಹೆಸರುಗಳಿಂದ ಕರೆಯಲಾಗುತ್ತದೆ. magadi ಎಂಬ ಹೆಸರು ಮಾಂಡವ್ಯ ಕುಂಟಿಯ ಈ ಹೆಸರು ಮಕೂಟಿಯಾಗಿ, ನಂತರ ಮಾಗಡಿಯಾಗಿ, ಕೊನೆಗೆ magadi ಎಂದಾಯಿತು. ಮಾಗಡಿಯು ವಿಶಾಲವಾದ ಇತಿಹಾಸ, ವೈಭವ, ಶ್ರೀಮಂತ ಸಂಸ್ಕೃತಿ, ದೈವಿಕ ಕ್ಷೇತ್ರ, ನೈಸರ್ಗಿಕ ಸಂಪತ್ತು ಮತ್ತು ಪವಿತ್ರ ಕಾಣ್ವ ನದಿಯನ್ನು ಹೊಂದಿದೆ. ಒಮ್ಮೆ ಮಾಂಡವ್ಯ ಋಷಿ ತಿರುಮಲಕ್ಕೆ ಹೋದರು. ಅಲ್ಲಿ ಅವರು ಶ್ರೀನಿವಾಸನನ್ನು ಮೆಚ್ಚಿಸಲು ತಪಸ್ಸು ಮಾಡಿದರು. ಅವರ ತಪಸ್ಸಿನಿಂದ ಸಂತಸಗೊಂಡು ಶ್ರೀ ವೆಂಕಟಾಚಲಪತಿಯವರು ಅವರಿಗೆ ದರ್ಶನ ನೀಡಿ ಮಾಂಡವ್ಯ ಋಷಿಗೆ ಸ್ವರ್ಣಚಲಕ್ಕೆ ಹೋಗಿ ಅಲ್ಲಿ ತನ್ನನ್ನು ಪೂಜಿಸಿ ಅವರ ಆಶೀರ್ವಾದವನ್ನು ಪಡೆಯುವಂತೆ ಹೇಳಿದ್ದರು. ಶ್ರೀನಿವಾಸನಿಂದ ಇದನ್ನು ಕೇಳಿ ಮಾಂಡವ್ಯ ಋಷಿಗಳು ಸ್ವರ್ಣಚಲಕ್ಕೆ, ಇಂದಿನ ಮಾಗಡಿಗೆ ಬಂದರು. ಇಲ್ಲಿ ಒಂದು ಆಶ್ರಮವನ್ನು ನಿರ್ಮಿಸಿದರು, ತಪಸ್ಸು ಮಾಡಿದರು ಮತ್ತು ಶ್ರೀನಿವಾಸನ ಆಶೀರ್ವಾದ ಪಡೆದರು. ಭಗವಂತನ ಸೂಚನೆಯಂತೆಯೇ ಮಾಂಡವ್ಯ ಋಷಿಗಳು ಸ್ವರ್ಣಾದ್ರಿಯಲ್ಲಿ ಪಶ್ಚಿಮಕ್ಕೆ ಎತ್ತರವಾಗಿ ಶ್ರೀ ವೆಂಕಟಾಚಲಪತಿಯನ್ನು ಸ್ಥಾಪಿಸಿದರು. ತಿರುಮಲಕ್ಕೆ ಭೇಟಿ ನೀಡಲು ಸಾಧ್ಯವಾಗಿದ್ದರೆ magadi ತಿರುಮಲಕ್ಕೆ ಬಂದು ಶ್ರೀ ವೆಂಕಟಾಚಲಪತಿಯ ದರ್ಶನ ಪಡೆಯಬಹುದು. ಇಲ್ಲಿ ಶ್ರೀನಿವಾಸ ತನ್ನ ಭಕ್ತರಿಗೆ ಎಲ್ಲ ಸಂತೋಷ ಮತ್ತು ಅನುಗ್ರಹ ದಯಪಾಲಿಸುತ್ತಾರೆ. magadi ಪಟ್ಟಣವನ್ನು 11ರಿಂದ 12ನೇ ಶತಮಾನದ ಚೋಳ ರಾಜ ನಿರ್ಮಿಸಿದ್ದಾರೆ. magadi ಬಸ್ ನಿಲ್ದಾಣದಿಂದ 2 ಕಿಲೋಮೀಟರ್ ಮತ್ತು ಬೆಂಗಳೂರು ನಗರದ ಜಂಕ್ಷನ್ನಿಂದ 44.5 ಕಿಲೋಮೀಟರ್ ದೂರದಲ್ಲಿರುವ ಮಾಗಡಿಯಲ್ಲಿರುವ ಶ್ರೀ ರಂಗನಾಥ ಸ್ವಾಮಿ ದೇವಾಲಯವು ಒಂದು ಪ್ರಾಚೀನ ದೇವಾಲಯ ಮತ್ತು ಸುರಕ್ಷಿತವಾದ ಸ್ಮಾರಕವಾಗಿದೆ.
ಇದೇ ಥರ ವಿಡಿಯೋಗಾಗಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. Thank you.